Vishwavani T V Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತೈದು ಇದೇ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಶುಭ ಫಲವಿದೆ, ಅದೇ ರೀತಿ ಯಾವ ರಾಶಿಗಳಿಗೆ ಗಂಡಾಂತರವಿದೆ, ಅದಕ್ಕೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ದ್ವಾದಶ ಫಲಗಳಲ್ಲಿ ಕರ್ಕಾಟಕ ರಾಶಿ. ಈಗ ಈಗ ಕರ್ಕಾಟಕ ರಾಶಿ ಅನ್ಬೇಕಾದ್ರೆ ಅಲ್ಲಿ ನಿರುದ್ಯೋಗಿಗಳು ಇರ್ತಾರೆ, ಅವಿವಾಹಿತರು ಇರ್ತಾರೆ, ವಿದ್ಯಾರ್ಥಿಗಳು ಇರ್ತಾರೆ. ಸಾಮಾನ್ಯವಾಗಿ ಎಲ್ರಿಗೂ ಇರುತ್ತಲ್ವ, ಉದ್ಯೋಗ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು, ಈ ಬಾರಿ ಆದರೂ ವಿವಾಹ ಆಗುತ್ತಾ ಇಲ್ವಾ, ಹಾಗೆ ವಿದ್ಯಾರ್ಥಿಗಳಿಗಾದ್ರೆ ಪರೀಕ್ಷೆ ಚಿಂತೆ ಇರುತ್ತೆ. ಸೊ ಇವರಿಗೆಲ್ಲ ಶನಿ ಸಂಚಾರ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ?
ಶನಿ ಸಂಚಾರ ಕರ್ಕಾಟಕ ರಾಶಿಯವರ ಅದೃಷ್ಟ ಏನು ಅಂತಂದರೆ, ಮೀನರಾಶಿಯನ್ನು ಶನೈಶ್ಚರ ಪ್ರವೇಶಿಸುವುದರ ಮೂಲಕ ಹಾಗೂ ಶನೈಶ್ಚರನೇ ನೀವು ಕೇಳಿದಂತೆ ವಿವಾಹದ ಬಗೆಗೆ ಮುಖ್ಯವಾಗಿ ಕೇಳಿದ್ರಿ ನೀವು. ಇವರ ವೈವಾಹಿಕ ಜೀವನದ ಸಾಫಲ್ಯತೆಯ ಬಗೆಗೆ ಬೇಕಾದಂತಹ ಅನೇಕ ರೀತಿಯ ಸಿದ್ಧಿಗಳನ್ನು ಶನೈಶ್ಚರ ಕೊಡಬೇಕಾದವನು. ಹಾಗೆಯೇ ಈ ಕರ್ಕಾಟಕ ರಾಶಿಯವರಿಗೂ ಕೂಡ, ಅಂದರೆ ಅವನು ಸಪ್ತಮದ ಅಂದರೆ ಕಳತ್ರ ಸ್ಥಾನದ ಯಜಮಾನನಾಗಿ ಬಾಳ ಸಂಗಾತಿಯನ್ನು ತಂದುಕೊಡಬೇಕಾದಂತಹ ಸ್ಥಾನದಲ್ಲಿ ಇದ್ದವನು. ಈಗ ಇವರಿಗೆ ಇರುವಂತಹ ಒಂದು ಅಷ್ಟಮ ಶನಿ ಕಾಟ ಏನಿದೆ ಅದು ಇವರಿಗೆ ಈಗ ನಿವಾರಣೆ ಆಗುತ್ತೆ. ಮೀನರಾಶಿಗೆ ಶನೈಶ್ಚರನ ಪ್ರವೇಶದಿಂದ ಪ್ರ ಪ್ರವೇಶ ಆಗ್ತಾ ಇದ್ದ ಹಾಗೆ ಅಷ್ಟಮ ಶನಿ ಕಾಟದ ಎರಡೂವರೆ ವರ್ಷಗಳ ದುರ್ಬರ ಸ್ಥಿತಿ ಈಗ ದೂರವಾಗುತ್ತೆ. ಅಷ್ಟೇ ಅಲ್ಲ, ವಿವಾಹ ಅಪೇಕ್ಷಿಕ ಏನು ವಿವಾಹದ ಅಪೇಕ್ಷೆಯನ್ನು ಹೊಂದಿದ್ದಾರೆ ಅವರಿಗೆ ವಿಶೇಷವಾಗಿ ಗುರುವಿನ ಮೂಲಕವಾಗಿ ಸಿದ್ಧಿ ಸಿಗೋದಕ್ಕೆ ಅವಕಾಶ ಆಗುತ್ತೆ. ಅಫ್ಕೋರ್ಸ್ ಗುರು ಬಲವೂ ಕೂಡ ಕರ್ಕಾಟಕ ರಾಶಿಯವರಿಗೆ ಮೇ ಮಧ್ಯಭಾಗದ ನಂತರ ಹೊರಟು ಹೋಗುತ್ತೆ. ಇಷ್ಟಾದರೂ ಕೂಡ ಗುರು ಇವರ ಪಾಲಿಗೆ ಯೋಗಕಾರಕನಾಗಿರೋದ್ರಿಂದ ಗುರು ಮಿಥುನಕ್ಕೆ ಬಂದಿದ್ದಿದ್ದರೂ ಕೂಡ ಆ ಮಿಥುನದಿಂದ ಅವನು ತನ್ನ ಸ್ವಂತ ಮನೆಯನ್ನು ಧನಸ್ಸು ರಾಶಿಯನ್ನು ನೋಡ್ತಾ ಇರೋದ್ರಿಂದ, ಹಾಗೆಯೇ ಕುಂಭವನ್ನು ನೋಡ್ತಾ ಇರೋದ್ರಿಂದ ಏನಾಗುತ್ತೆ, ಇವರಿಗೆ ವಿಶೇಷವಾಗಿ ಈ ಒಂದು ಕರ್ಕಾಟಕ ರಾಶಿಯ ಅವಿವಾಹಿತ ಜನರಿಗೆ, ಅದು ಹುಡುಗಿಯಾಗಿರಲಿ ಅಥವಾ ಹುಡುಗನಾಗಿರಲಿ, ವಿವಾಹಕ್ಕೆ ಬೇಕಾದಂತಹ ಸಿದ್ಧಿ ಶನೈಶ್ಚರನ ಮೂಲಕವಾಗಿ ದೊರಕೋದಕ್ಕೆ ಒಳ್ಳೆಯ ಅವಕಾಶವಾಗಿ ಈ ಒಂದು ಶನೈಶ್ಚರನ ಈ ಎರಡೂವರೆ ವರ್ಷಗಳ ಒಂದು ಮೀನರಾಶಿಯ ಪ್ರಯಾಣ ಏನಿದೆ ಅದು ಈ ದಿಸೆಯಲ್ಲಿ ಸಹಾಯವನ್ನು ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೂ ಕೂಡ ಈ ಎರಡೂವರೆ ವರ್ಷಗಳಿಂದ ಏನು ಅಷ್ಟಮ ಶನೈಶ್ಚರನ ಕಾಟ ಇತ್ತು, ಆ ಕಾಟ ನೀಗಿರೋದ್ರಿಂದ ಈ ಅಭ್ಯಸನದಲ್ಲಿ ತೊಡಗಬೇ ತೊಡಗಿಸಬೇಕಾದಂಥ ಏಕಾಗ್ರತೆ ಏನಿದೆ, ಆ ಏಕಾಗ್ರತೆಯನ್ನು ತೊಡಗಿಸ್ಕೊಳ್ಳೋದಕ್ಕೆ ಇವರಿಗೆ ಇದು ಬಹಳ ಸೂಕ್ತವಾದಂಥ ಸಂದರ್ಭ ಆಗಿದೆ. ಯಾಕೆಂದರೆ ಈ ಮನೆಯ ಯಜಮಾನ ಚಂದ್ರನಾಗಿರೋದ್ರಿಂದ ಚಂದ್ರಮ ಮನಸೋಜಾತ, ಅಂದರೆ ಮನಸ್ಸಿಗೆ ಬೇಕಾದಂಥ ಸಿದ್ಧಿಯನ್ನು ಅಥವಾ ಮನಸ್ಸಿಗೆ ವಿಕಾರಗಳಿರದಂತೆಯೇ ಆಕಾರಪೂರ್ಣವಾದಂತಹ ಚಿಂತನೆಗಳನ್ನು ಕೊಡಬಹುದಾದಂಥ ಶಕ್ತಿಯನ್ನು ಹೊಂದಿದಂತಹ ಚಂದ್ರ ಇವರಿಗೆ ಸುಸಂಬದ್ಧವಾದಂಥ ಏಕಾಗ್ರತೆಗೆ, ವಿಸ್ತೃತವಾದ ಅಧ್ಯಯನಗಳಿಗೋ ಅಥವಾ ಇತರ ಅಧ್ಯಯನಗಳಿಗೋ ಬೇಕಾದಂಥ ಒಂದು ಶಕ್ತಿಯನ್ನು ಕೊಡಬಲ್ಲವನಾಗಿರೋದ್ರಿಂದ ಆ ಏಕಾಗ್ರತೆಯನ್ನು ಸಂಪಾದಿಸಬಲ್ಲಂಥ ವಿದ್ಯಾರ್ಥಿಗಳು ಅಥವಾ ಸಂಶೋಧನಾ ವಿದ್ಯಾರ್ಥಿಗಳು ಯಾವುದೇ ಸ್ವರೂಪದ ಜಿಜ್ಞಾಸುಗಳಾಗಿ ವಿದ್ಯಾರ್ಥಿ ಸ್ವರೂಪದಲ್ಲಿರಲಿ, ಅವರಿಗೆ ತಮ್ಮ ವಿದ್ಯೆಯನ್ನು ಸ್ವೀಕರಿಸುವಂಥ ವಿಷಯದಲ್ಲಿ ಸಕ್ಸಸ್ಸನ್ನು ಪಡ್ಕೊಳ್ಳೋದಕ್ಕೆ ವಿಶೇಷವಾದಂಥ ಒಂದು ಅವಕಾಶ ಈ ಎರಡೂವರೆ ವರ್ಷಗಳಲ್ಲಿ ಈ ಕರ್ಕಾಟಕ ರಾಶಿಯವರು ಪಡೆಯಬಹುದು. ಒಂದೇ ಒಂದು ಇವರು ಎದುರಿಸಬೇಕಾದಂಥ ತೊಂದರೆ ಏನು ಅಂತಂದರೆ, ಯಾವ ಸಂದರ್ಭದಲ್ಲಿ ಕುಜದೋಷ ಇವರ ಪಾಲಿಗೆ ಬಂದುಬಿಡತ್ತೋ, ಸಾಧಾರಣವಾಗಿ ಕುಜದೋಷ ಈ ರಾಶಿಯವರಿಗೆ ಬರುವಂಥದ್ದು ಬಹಳ ಕಡಿಮೆ. ಆದರೂ ವಿ ಕೆಲವು ಸಂದರ್ಭಗಳಲ್ಲಿ ಕುಜದೋಷ ಒದಗಿದಾಗ ವಿವಾಹದ ನಂತರದಲ್ಲಿ ಕೆಲವೊಂದು ರೀತಿಯ ಏನು ಈ ಸಂಸಾರದ ವಿಚಾರದಲ್ಲಿ ಬಿರುಕುಗಳನ್ನು ಎದುರಿಸೋದಕ್ಕೆ ಸಾಧ್ಯತೆಗಳು ಇರ್ತವೆ. ಈ ಎರಡೂವರೆ ವರ್ಷಗಳಲ್ಲಿ ಶನೈಶ್ಚರ ಮುಖ್ಯವಾಗಿ ತಾನು ಎಲ್ಲಿ ಕುಳಿತಿದ್ದೇನೋ, ಅಂದರೆ ಮೀನರಾಶಿಯಲ್ಲಿ ಕುಳಿತಲ್ಲಿಂದ ಆತ ವೃಷಭವನ್ನು ನೋಡುವಂಥದ್ದಾಗಿರೋದ್ರಿಂದ ಈ ವೃಷಭ ವಿಶೇಷವಾಗಿ ಈ ಕರ್ಕಾಟಕ ರಾಶಿಯವರಿಗೆ ಪ್ರಾಪ್ತಿಯ ದೃಷ್ಟಿಯಿಂದ ಒಂದು ವಿಶೇಷವಾದ ಮನೆಯೂ ಆಗಿರೋದ್ರಿಂದ ಹಲವು ಪ್ರಾಪ್ತಿಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಈ ಒಂದು ದಂಪತಿಗಳ ನಡುವೆ ಹಲವು ಪ್ರಾಪ್ತಿಗಳ ಕಾರಣದ ವಿಚಾರವನ್ನೇ ಮುಂದಿಟ್ಟುಕೊಂಡು ಕೆಲವು ಬಿರುಕುಗಳು ಏರ್ಪಡೋದಕ್ಕೆ ಸಾಧ್ಯತೆಗಳು ಬಂದುಬಿಡಬಹುದು. ಈ ಸಾಧ್ಯತೆಗಳು ಬರುವಾಗ ಈ ಜಾತಕದಲ್ಲಿ ವಿಶೇಷವಾಗಿ ಕುಜದೋಷ ಇದೆಯೋ ಅನ್ನುವಂಥದ್ದನ್ನು ಪ್ರಧಾನವಾಗಿ ಪರಿಗಣಿಸಬೇಕಾಗತ್ತೆ. ಅಷ್ಟೇ ಅಲ್ಲ, ಕುಜ ಶುಕ್ರ ಯುತಿಯೂ ಕೂಡ ಅನೇಕ ರೀತಿಯ ಭೀಕರ ಸ್ವರೂಪದ್ದಾದಂತಹ ಬೆಂಕಿಯನ್ನು ದಾಂಪತ್ಯದಲ್ಲಿ ತಂದು ನಿಲ್ಲಿಸೋದಕ್ಕೆ ಕಾರಣ ಮಾಡಿಕೊಂಡ್ಬಿಡುತ್ತೆ. ಈ ಈ ಒಂದು ಬೆಳವಣಿಗೆಗೆ ಶನೈಶ್ಚರ ನೇರವಾಗಿ ಕಾರಣನಲ್ಲದೆ ಹೋದರೂ ಕೂಡ ಶನೈಶ್ಚರ ಮೂಲ ಜಾತಕದಲ್ಲಿ ಯಾವುದೇ ಕಾರಣಕ್ಕಾಗಿ ಒಂದು ಕುಜನ ದೃಷ್ಟಿಯ ದೋಷಕ್ಕೆ ಒಳಗಾಗಿದ್ದಾನೆ ಅಂತಾದರೆ, ಅಥವಾ ಕುಜನ ಮೇಲೆ ಈ ಒಂದು ಶನೈಶ್ಚರನ ದೃಷ್ಟಿ ಇದೆ, ಶನೈಶ್ಚರನ ಮೇಲೆ ಕುಜನ ದೃಷ್ಟಿ ಇದೆ, ಇವೆರಡೂ ಕೂಡ ಪರಸ್ಪರವಾಗಿ ನಾಶ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಸಾಮಗ್ರಿಗಳಾಗಿ ಸಾಮಗ್ರಿಯಾಗಿರೋದ್ರಿಂದ ಈ ಒಂದು ವಿಚಾರದಲ್ಲಿ ಮಾತ್ರ ಪ್ರಧಾನವಾಗಿ ಜಾತಕದ ಸ್ಥಿತಿಗತಿಗಳು ಏನು ಅನ್ನುವುದನ್ನು ತಿಳ್ಕೊಂಡು ಸರ್ರನೆ ಡೈವರ್ಸಿಗೆ ಹೋಗಬೇಕು ಅಥವಾ ಸರ್ರನೆ ಬೇರ್ಪಡಬೇಕು, ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಸಂಸಾರವನ್ನು ಹಾಳು ಮಾಡಿಕೊಳ್ಬೇಕು ಅನ್ನುವಂಥದ್ದಕ್ಕೆ ಹೋಗಬಾರ್ದು. ಅದೇ ರೀತಿಯಲ್ಲಿ ಕರ್ಕಾಟಕ ರಾಶಿಯವರು ಕೂಡ ಈ ಎಲ್ಲ ವರ್ಷಗಳಿಂದ ಸಿಗದೇ ಹೋದಂಥ ಅನೇಕ ಪ್ರಮೋಷನ್ಗಳನ್ನು ಪಡೆಯೋದಕ್ಕೆ ವಿಶೇಷವಾಗಿ ಗುರುವಿನ ಮೂಲಕವಾಗಿ ಸಾಧ್ಯವಾಗತ್ತೆ. ಹಾಗಾದರೆ ಗುರು ಏನು, ಯಾವ ಒಂದು ಅದ್ಭುತವನ್ನು ಸೃಷ್ಟಿಸಬಲ್ಲ ಅಂತಂದರೆ, ಇವನು ಇವರ ಜಾತಕದ ಸಾಮಾನ್ಯವಾಗಿ ನೋಡಿ, ಈ ಕರ್ಕಾಟಕ ರಾಶಿಯವರಿಗೆ ವಿಶೇಷವಾಗಿ ಆರನೇ ಮನೆಯ ಯಜಮಾನನೂ ಗುರು ಆಗಿರೋದ್ರಿಂದ ಅನೇಕ ಸಂದರ್ಭಗಳಲ್ಲಿ ಏನಾಗಿರುತ್ತೆ, ಈ ಶನಿ ಕಾಟದ ಸಂದರ್ಭದಲ್ಲಿ ಅನೇಕ ವ್ಯಾಜ್ಯಗಳು ಕೋರ್ಟ್ನಲ್ಲಿ ಅಥವಾ ಇತರ ಯಾವುದೋ ಪೊಲೀಸ್ ಕೇಸ್ಗಳು ಅಥವಾ ಇನ್ಯಾವುದೋ ಒಂದು ರೀತಿಯ ಕ ಕ್ರ ನಾವು ಕೆ ಮಾಡಿರುವಂಥ ಕೆಲಸ ತಪ್ಪಲ್ಲದೆ ಹೋದರೂ ಯಾವುದೋ ಮೇಲ್ನೋಟಕ್ಕೆ ಅದು ತಪ್ಪಾಗಿ ಕಂಡು ಪೊಲೀಸ್ ಕೇಸ್ನಲ್ಲಿಯೋ ಏನೋ ಒಂದು ಸಿಕ್ಕ ಹಾಕ್ಕೊಂಡಿದ್ದೆಲ್ಲ ಏನು ಒಂದು ಒಂದು ವಿಚಿತ್ರವಾದ ಹಿಂಸೆಯನ್ನು ನಿರ್ಮಿಸುವಂಥ ದಿನಗಳು ನಿರ್ಮಾಣವಾಗಿದ್ವು. ಅದರಿಂದ ಹೊರಗೆ ಬರೋದಕ್ಕೆ ಬೇಕಾದಂತಹ ದಾರಿಯನ್ನು ಇದೇ ಒಂದು ಶನೈಶ್ಚರ ಇವರಿಗೆ ತೋರಿಸಲಿಕ್ಕೆ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ, ಗುರುವು ಕೂಡ ಇವರಿಗೆ ತೋರಿಸಲಿಕ್ಕೆ ಸಾಧ್ಯವಾಗುತ್ತೆ. ಯಾವತ್ತು ಗುರು ಮತ್ತು ಶನೈಶ್ಚರ ಇಬ್ಬರೂ ಸೇರಿ, ಯಾಕೆಂದರೆ ಈ ಎರಡೂ ಗ್ರಹಗಳು ವಿಶೇಷ ಕಾರಣಗಳಿಗಾಗಿ ಇವರಿಬ್ಬರು ಒಂದು ತೂಕವನ್ನು, ಒಂದು ಸ ಸಮ ಒಂದು ತೂಕದ ವಿಶೇಷವಾದಂತಹ ಒಂದು ಸಿದ್ಧಿಯನ್ನು ಪಡೆದಿರೋದ್ರಿಂದ, ಯಾಕೆಂದರೆ ಗುರುವಿನ ಒಂದು ಘನತೆ ಏನಿದೆ ಅಷ್ಟೇ ದೊಡ್ಡ ಘನತೆ ಶನೈಶ್ಚರನಿಗೂ ಇದೆ. ಶನೈಶ್ಚರನನ್ನು ಪಾಪಗ್ರಹವಾಗಿ ಗುರುತಿಸಿದ್ದರೂ ಕೂಡ ಗುರುವಿನ ಸಂದರ್ಭದ ವಿಶೇಷತೆ ಒದಗಿದಾಗ ಶನೈಶ್ಚರ ಈ ಈ ಪಾಪಗ್ರಹ ಅನ್ನುವುದಕ್ಕಿಂತನೂ ಶುಭಗ್ರಹಕ್ಕಿಂತ ಹೆಚ್ಚಿನದಾದಂಥ ಪರಿಣಾಮವನ್ನು ಕೊಟ್ಟು ಬಿಡಬಲ್ಲಂಥ ಒಂದು ವಿಶೇಷ ಶಕ್ತಿಯನ್ನು ಇಟ್ಕೊಂಡಿರ್ತಾನೆ. ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂತಂದರೆ, ಈ ಪರಿವರ್ತನೆ ಯೋಗ ಈ ಇದೇ ಶನೈಶ್ಚರ ಮತ್ತು ಚಂದ್ರನಲ್ಲಿ ನೆರವೇರಿದ್ದರಿಂದಾಗಿ ಕರ್ಕಾಟಕ ರಾಶಿಯ ಅವರಾಗಿದ್ದ ಇಂದಿರಾ ಗಾಂಧಿ ಯಾವ ಎತ್ತರಕ್ಕೆ ಇರ್ತಾರೆ ಅಂತಂದರೆ ಅವರು ಪ್ರಧಾನಮಂತ್ರಿಗಳು ಕೂಡ ಆಗಿಬಿಡ್ತಾರೆ. ಅವರು ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವಂಥದ್ದನ್ನು ಅವರು ಪ್ರಧಾನಮಂತ್ರಿ ಆಗುವ ಸಂದರ್ಭದಲ್ಲಿ ಯಾರೂ ಯೋಚಿಸಲಿಕ್ಕೆ ಸಾಧ್ಯವಾಗದೆ ಹೋದಂಥ ವಿಷಯ ಇರುತ್ತೆ. ಆದರೆ ಅವರು ಆ ಪಟ್ಟವನ್ನು ಸ್ವೀಕರಿಸ್ತಾರೆ. ಹಾಗಾದರೆ ಅದನ್ನು ಯಾರು ಕೊಟ್ಟಂಥವರು? ಆ ಸಂದರ್ಭದಲ್ಲಿ ವಿಶೇಷವಾದಂತಹ ಶನೈಶ್ಚರನ ಶಕ್ತಿ ಅವರಿಗೆ ಒದಗಿ ಬಂದಿದ್ದರಿಂದಾಗಿಯೇ ಅವರು ಪ್ರಧಾನಿಗಳಾಗುವಂಥ ಒಂದು ಯೋಗವನ್ನು ಕಂಡುಕೊಳ್ತಾರೆ. ಅದರ ಅರ್ಥ ನಾವು ಏನನ್ನು ಅರ್ಥ ಮಾಡ್ಕೊಳ್ಬೇಕು? ಯಾವಾಗಲೂ ತಮ್ಮ ತಮ್ಮಲ್ಲಿ ಪರಸ್ಪರವಾಗಿ ಕಚ್ಚಾಡುವಂತಹ ಗ್ರಹಗಳು ಎಲ್ಲ ಸಂದರ್ಭದಲ್ಲಿಯೂ ಕಚ್ಚಾಟವನ್ನೇ ನಡೆಸ್ತಾರೆ ಅನ್ನುವಂಥದ್ದು ಅರ್ಥ ಅಲ್ಲ. ಪರಿವರ್ತನೆ ಯೋಗದ ಮೂಲಕವಾದಂಥ ಒಂದು ಸಿದ್ಧಿ ಇಂದಿರಾ ಗಾಂಧಿ ಅವರಿಗೆ ಒದಗಿದ್ದರಿಂದ ಶನೈಶ್ಚರನ ಕಾರಣದಿಂದಾಗಿಯೇ ಅವರು ಪ್ರಧಾನಮಂತ್ರಿಯೂ ಆದರು. ನಂತರ ಅದು ಎಷ್ಟೆಷ್ಟೋ ವಿಸ್ತಾರವಾಗಿ ಅದು ಮುಂದೆ ಹೋಗ್ತಾ ಹೋಗುತ್ತೆ, ಮುಂದೆ ಹೋಗ್ತಾ ಹೋಗುತ್ತೆ. ಜ ಜೀವನದ ಸಂದರ್ಭದಲ್ಲಿ ಅವರು ಅನ್ ಅವರ ವಿರೋಧಿಗಳಿಂದಲೂ ಕೂಡ ಇವಳು ಮಾ ದುರ್ಗಾ ಹೈ ಅಂತ ಹೇಳಿಸ್ಕೊಳ್ಳುವಂತಹ ಒಂದು ಶ್ಲಾಘನೆಯನ್ನು ಅವರು ಪಡಿತಾರೆ. ನಂತರದ ದಿನಗಳಲ್ಲಿ ಅವರ ಬಲಿದಾನಕ್ಕೂ ಕೂಡ ವೇದಿಕೆ ನಿರ್ಮಾಣ ಆಗುತ್ತೆ. ಈ ಬಲಿದಾನಕ್ಕೆ ಬೇಕಾದಂಥ ವೇದಿಕೆಯನ್ನು ಕೂಡ ಇದೇ ಶನೈಶ್ಚರ ಮಾಡ್ತಾನೆ. ಆದರೆ ಇವನ್ನೆಲ್ಲ ಸದ್ಯಕ್ಕೆ ಈಗ ಗೌಣವನ್ನಾಗಿಸ್ಕೊಳ್ಬೇಕು. ಬದಲು ವಿಶೇಷವಾದಂಥ ಯಾವುದೋ ಒಂದು ಅಧಿಕಾರವನ್ನು ಪಡಿತೇನೆ ಅನ್ನುವಂಥದ್ದು ಈ ಕರ್ಕಾಟಕ ರಾಶಿಯವರಿಗೆ ತೀರಾ ಅನಿವಾರ್ಯ ಅನ್ನುವಂಥ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಶನೈಶ್ಚರ ಒಳಿತಿನ ಸ್ವರೂಪದಲ್ಲಿ ಅಲ್ಲಿ ಜಾತಕದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ಗ್ರಹಿಸಿದಾಗ ಇವರು ಮೀನರಾಶಿಯಲ್ಲಿ ಇರಬಹುದಾದಂತಹ ಶನೈಶ್ಚರನ ಮೂಲಕ ತಮ್ಮ ಕೆಲಸದಲ್ಲಿಯೂ ಅಧಿಕಾರವನ್ನು ಪಡೆಯುವಂತಹ ಸಂದರ್ಭ ಇದ್ದಿದ್ದರೆ ಅಧಿಕಾರವನ್ನು ಪಡೆಯುವಂತಹ ಸಂದರ್ಭಕ್ಕೆ ಬೇಕಾದಂತಹ ಸುಸಂದರ್ಭವಾದಂತಹ ಆವರಣವನ್ನು ನಿರ್ಮಿಸಿಕೊಡೋದಕ್ಕೂ ಶನೈಶ್ಚರ ಇವರಿಗೆ ಒಂದು ಏನನ್ನು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡ್ತಾನೆ. ಹಾಗಾಗಿ ಅಪರೂಪದ್ದಾದಂತಹ ಸಾಧನೆಯನ್ನು ಮಾಡಿ ತೋರಿಸಲಿಕ್ಕೆ ಬೇಕಾದಂತಹ ಸದವಕಾಶಗಳು ಈಗ ಕರ್ಕಾಟಕ ರಾಶಿಯವರಿಗೆ ಮೀನರಾಶಿಗೆ ಬಂದಂತಹ ಶನೈಶ್ಚರನ ಕಾರಣಕ್ಕಾಗಿ ಸಿದ್ಧಿಯಾಗತ್ತೆ. ಅಷ್ಟೇ ಅಲ್ಲ, ಆ ಸಿದ್ಧಿಯಲ್ಲಿ ಗೆಲುವನ್ನು ಪಡಿತಾರೆ, ಶ್ಲಾಘನೆಯನ್ನು ಪಡಿತಾರೆ. ಜೀವನದಲ್ಲಿ ಇದು ಅಸಾಮಾನ್ಯವಾದಂತಹ ಸಾಧನೆ ಅನ್ನುವಂತಹ ವಿಶೇಷವಾದ ಹೊಗಳಿಕೆಗೂ ಕೂಡ ಪಾತ್ರರಾಗ್ತಾರೆ. ಅದು ಕೇವಲ ವ್ಯಾಪಾರ ಅಂತಲ್ಲ, ರಾಜಕಾರಣ ಅಂತಲ್ಲ, ಅಥವಾ ಇನ್ಯಾವುದೋ ಕಂಪನಿಯಲ್ಲಿ ಒಬ್ಬ ಇಂಜಿನಿಯರ್ ಇಂಜಿನಿಯರ್ ಅಂತಲ್ಲ, ಯಾವುದೋ ಕನ್ಸ್ಟ್ರಕ್ಷನ್ನಿನ ಒಬ್ಬ ಕಾಂಟ್ರಾಕ್ಟರ್ ಅಂತಲ್ಲ, ಎಲ್ಲ ರಂಗದಲ್ಲಿಯೂ ಕೂಡ ಮಿಂಚೋದಕ್ಕೆ ಶನೈಶ್ಚರನ ಮೂಲಕವಾಗಿ. ಯಾಕೆಂದರೆ ಯಾವುದೇ ರಂಗದಲ್ಲಿ ಮಿಂಚೋದಕ್ಕೂ ನಾವು ನಾವೇ ಸ್ವತಃ ಒಬ್ಬ ಏನು ಒಬ್ಬ ಒಬ್ಬ ಏನು ಸಾಮಾನ್ಯ ಲೇಬರಂತೆ ದುಡಿಯೋದಕ್ಕೆ ರೆಡಿಯಾಗಿರಬೇಕಾಗತ್ತೆ. ನಾನು ಒಂದು ಕಂಪನಿಯ ಸಿ ಒ ಇದ್ದಿರಬಹುದು, ಆದರೆ ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಮಿಕನಂತೆ ಕೆಲಸ ಮಾಡಲಿಕ್ಕೆ ನನ್ನ ಹೆಜ್ಜೆಗಳನ್ನು ಇಡದೆ ಹೋದರೆ ಅದು ಏನಾಗುತ್ತೆ, ನಮ್ಮ ಟೀಕೆಗೆ ಕಾರಣವಾಗುವಂಥ ಸಂಗತಿಯಾಗುತ್ತೆ. ಆದರೆ ನಾವೇ ಹೆಜ್ಜೆ ಇಟ್ಟಾಗ ಏನಾಗುತ್ತೆ, ಆ ಹೆಜ್ಜೆಗಳು ನಮ್ಮ ಕೈ ಕೆಳಗಿನ ಕೆಲಸಗಾರರಿಗೆ ಸ್ಫೂರ್ತಿಯ ಒಂದು ಚಾಪ್ಟರ್ ಆಗಿ ಅದು ಓಪನ್ ಆಗುತ್ತೆ. ಹಾಗಾಗಿ ಈ ಎಲ್ಲ ಶ್ಲಾಘನೆಗಳನ್ನು ಸ್ವೀಕರಿಸಿ ಯಾವುದು ಉದ್ದೇಶವೋ, ಯಾವುದು ನೆರವೇರಬೇಕಾದ, ನಾವು ಹಿಡಿಯಬೇಕಾದ ಗೋಲು, ಯಾವುದು ಸಾಧನೆಯೋ ಅದನ್ನು ಮಾಡೋದಕ್ಕೆ ಖಂಡಿತವಾಗಿ ಕರ್ಕಾಟಕ ರಾಶಿಯವರಿಗೆ ಈ ಎರಡೂವರೆ ವರ್ಷಗಳ ಅವಧಿ ಏನಿದೆ ಬಹಳ ಅದ್ಭುತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡುತ್ತೆ. ನಮಸ್ಕಾರ.
ಶನಿ ಸಂಚಾರ ಬದಲಾವಣೆಯಿಂದ ಉಂಟಾಗುವಂತಹ ಪರಿಣಾಮದ ಕುರಿತು, ಅದೇ ರೀತಿ ಪರಿಹಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ಸರ್ ನಿಮಗೆ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕತೆಯ ಕುರಿತು ಇನ್ನಷ್ಟು ವಿಶೇಷ ವಿಡಿಯೋಗಳಿಗಾಗಿ Vishwavani T V special YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.